ಒಂದು ಕಡೆ ನಾನು ಹೋದಾಗ ಒಂದು ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ, ಪ್ಲಾಸ್ಟಿಕ್ ಕವರ್ನಲ್ಲಿ ಈ 2 ದಿನ ಆಗಿ 3ನೇ ದಿನದ ಅನ್ನವನ್ನು ಒಬ್ರು ಇಟ್ಕೊಂಡಿದ್ರು. ಒಂದು ಅಜ್ಜಿ, ಯಾರೂ ಇಲ್ಲ ಅವ್ರನ್ನ ನೋಡ್ಲಿಕ್ಕೆ. ಆ ಅನ್ನ ಆಲ್ಮೋಸ್ಟ್ ವಿಷಕ್ಕೆ ಬದಲಾಗ್ತಕ್ಕಂಥ ಪರಿಸ್ಥಿತಿಯಲ್ಲಿತ್ತು. ನನಗೆ ಬಹಳ ಆಶ್ಚರ್ಯ ಆಯ್ತು, ಯಾಕಮ್ಮ ಇಂಥ ಅನ್ನವನ್ನು ಇಟ್ಕೊಂಡಿದ್ರಿ, ಇದು ಇಷ್ಟು ದುರ್ನಾತ ಬರ್ತಿದೆ, ಕ್ರಿಮಿಗಳು ಅದರಲ್ಲಿ ಇದೆ ಅಂದ್ರೆ. ಆಗ ಅವ್ರು ಸತ್ಯವನ್ನು ಹೇಳಿದ್ರು. ಆ ಒಂದು ಮನೆಗೆ ಅಕ್ಕಪಕ್ಕದಲ್ಲಿ ಯಾರೂ ಇರ್ಲಿಲ್ಲ, ಅದು ಮನೆನೂ ಅಲ್ಲ. ಯಾರಾದ್ರೂ ಬಂದು ಒಂದು ಸರಿ ಅನ್ನ ಕೊಟ್ರೆ ಅಥವಾ ಏನಾದ್ರೂ ಆಹಾರ ಪದಾರ್ಥ ಕೊಟ್ರೆ ಆ ಅಜ್ಜಿ ಕೇವಲ 2 ತುತ್ತನ್ನ ತಿಂದು ಮತ್ತೆ ಆ ಪ್ಲಾಸ್ಟಿಕ್ ತೊಟ್ಟೆಯನ್ನ ಕಟ್ಟಿಡ್ತಾ ಇದ್ರು. ಯಾಕಂದ್ರೆ ಮುಂದಿನ ಆಹಾರ ಯಾವತ್ತಂತ ಗೊತ್ತಿಲ್ಲ ಅವರಿಗೆ. ಅದು ಒಂದಿನ ಆಗ್ಬೋದು, 2 ದಿನ ಆಗ್ಬೋದು, 3 ದಿನ ಆಗ್ಬೋದು. ಅಲ್ಲಿಯವರೆಗೆ ಸ್ವಲ್ಪ ಸ್ವಲ್ಪ ತಂದು ಅದನ್ನೇ ಅವರು ಕಟ್ಟಿಡ್ತಾ ಇದ್ರು, ಬೇರೆ ಏನೂ ಇರ್ಲಿಲ್ಲ ಅವರಿಗೆ. ಅಂತಹ ಒಂದು ಚಿಂತಾಜನಕ ಸ್ಥಿತಿಯಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಬದುಕುವಂತವ್ರು ಇದ್ದಾರೆ. ತುಂಬಾ ಒಂದು ಕತೆಗಳು ನಮ್ಮ ಕಾರ್ಯಕರ್ತರು ಹೇಳುವಾಗ ನಮಗೆ ಬಹಳ ವೇದನೆ ಆಗ್ತಾ ಇತ್ತು. ಆದ್ರೆ ಬಹಳ ಸಂತೋಷ ಅಂದ್ರೆ ಇವತ್ತು ಅಮ್ಮನವರ ಪೂಜ್ಯರ ಈ ಒಂದು ಮಹತ್ತರ ಕಾರ್ಯಕ್ರಮದಿಂದ ಇವತ್ತು ಕನಿಷ್ಠ ಜೀವನವನ್ನಾದರೂ 20,000 ಅಸಹಾಯಕ ನಮ್ಮ ಬಂಧುಗಳು ಇವತ್ತು ನೆಮ್ಮದಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ವಾತ್ಸಲ್ಯದ ಧರ್ಮಸ್ಥಳದ ಆಸರೆ ಅವ್ರನ್ನ ಪೋಷಿಸ್ತಿದೆ ಅನ್ಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಿದೆ. ಆ ಒಂದು ಕಾರ್ಯಕ್ರಮವನ್ನ ಇವತ್ತು ಪೂಜ್ಯರ ಸನ್ನಿಧಾನದಲ್ಲಿ ಸನ್ನಿಧಾನಗಳು ನಡೆಸಿಕೊಡ್ತಕ್ಕಂಥದ್ದು ನಮ್ಮ ಸುಯೋಗ ಅಂತ ಹೇಳಿಕೊಳ್ತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ರಿಗೂ ಧನ್ಯವಾದ ಸರ್ಪಿಸ್ತಾ ನನ್ನ ಪ್ರಸ್ತಾವನೆ ಮುಗಿಸ್ತಾ ಇದ್ದೇನೆ.